ಯಾಕೆ ಹೇಳನೋ ಹೇಳ್ಯಾನ. ಆ ಪ್ರಶ್ನೆ ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು. ಕರೆದಿಲ್ಲ ಅಂದ್ರೆ ಕುಂದ್ರಬೇಕು. ದೇವರು ಸೇವಾ ಮಾಡೋರು ಅಂಗಾರ ಸಿಡಿಸ್ಕೊಂಡ್ರ ಅವ್ರನ್ನಪ್ಪ.
ನೋಡ್ರಿ, ಬೆಳಗ್ಗೆ ದೇವ ದೇವ್ರ ಸೇವಾ ಮಾಡೋ ಸಂಬಂಧ ಅಂಗಾರ ಜೀರಿಸ್ಕೊಂಡವ್ರು. ಬೆಳಗ್ಗೆ ದೇವ್ರ ಸೇವಾ ಮಾಡ್ತೀವಿ ಅಂತ ಅಂಗಾರ ಜೀರಿಸ್ಕೊಂಡ್ರಲ್ಲ. ದೇವ್ರ ಸೇವಾ ಮಾಡ್ತೀವಿ ಅಂತ ಅಂಗಾರ ಜೀರಿಸ್ಕೊಂಡವ್ರು ಬೆಳಗ್ಗೆ.
ಅವ್ರು ಇದ್ರೆ ಬಾ ಅಣ್ಣ, ಎಲ್ಲ ಹೋದ್ರೆ ಹೋಗ್ಲಿ ತಗ.
ಹೋಗ್ಯಾರ.
ಅಲ್ಲಿ ಅಲ್ಲಿ ಹೋಟೆಲ್ದಾಗ ಕೂತಾರು.
ಒಂದು ಕೇಸ್ ಕರ್ಕೊಂಬಂದಾರ ಬಾ ಅಂತ ಹೇಳ್ರಿ.
ನೋಡು, ಹೊತ್ಕೊಂಡ್ ಬಂದ ಕೇಸ್ ಕರ್ಕೊಂಡ್ ಬಂದಿದ್ ಯಾರ್ದ್ರಿ ಕೇಸು? ಸೀರಿಯಸ್ ಕೇಸ್ ಸ್ವಲ್ಪ ಹೊತ್ತು ಬರ್ರಿ ಧರ್ಮ ಮಾರ್ಗ ಬರ್ರಿ, ಪಟ್ ಬರ್ರಿ. ಯಾರು
ಮಾಮಾರ್ ಬರ್ರಿ.
ನಿಮ್ದೇನಮ್ಮ? ಒಬ್ರು ಇಬ್ರು ಅಷ್ಟೇ ಕೂಡ. ಯಾರು ಕೇಸ್ ಯಾರು? ಒಂದು ನಾಲ್ಕು ಮಂದಿ ಬೇಕಲ್ಲ ಸರ್. ಕುಂದ್ರು. ಸರಿ ಸರಿ ಬನ್ನಿ, ಸರಿ ಸರಿ ಬೇ, ನೀ ಸರಿ ಬನ್ನಿ. ಪೇಷಂಟ್ ಯಾರು?
ಉಳ್ಕೆಲ್ಲವ್ರನ್ನ ಯಾರು ಬರಬೇಡ ಅಂತ ಹೇಳ್ರಿ.
ಸರಿ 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 ಬೇ, ಮುಂದೆ ಅರ್ಥ ಮಾಡ್ಕೊಳ್ಳೋ ಸರ್. ಸರಿ ಸರಿ ಬೇ,
ಜಲ್
ಸರಿ ಬೇ,
ಏ ರಮಣ, ಹಂಗ ನಿಂದ್ರಿಸ್ಕೊಂಡು ನಿಂದ್ರಬೇಡ, ಕುಂದ್ರ ಅಂತ ಹೇಳ.
ಹೋಗ್. ಬೇಡ.
ನಿಂದ್ರಿಸ್ಕೊಂಡು ನಿಂದ್ರಬೇಡ, ನಾ ಕರ್ದೇ ಇಲ್ಲ ಅವ್ರನ್ನ.
ಕುಂದ್ರ ಕಡೆ ನೀ
ಅವು ಕೇಸ್ ಅಲ್ಲ ಅಲ್ಲ, ಯಾರು ಹೊತ್ಕೊಂಬಂದಾರ, ಯಾವ ಕಟ್ಟಾಗ್ಯಾವು.
ಅವ್ರು ಹೇಳಿ ಕೇಳಲೆ, ಅವ್ರು ಹೇಳಿತ್ತಲ್ಲ. ಬಾಡಿ. ಅವ್ರು ಹೇಳಿ ಕೇಳಲ್ಲ.
ನೀನ ಇಸ್ಕಡೆ ನಿಂತು ಬಿಡ, ಇಸ್ಕಡೆ ನಿಂತು ಬಿಡ ನೀನ ನಿಂದ್ರ. ಕೇಸ್ ಅಂದ್ರೆ ಏನು? ರೊಟ್ಟಿ ಹಿಡ್ಕೊಂಬರ್ಬೇಕು, ಇಲ್ಲ ಹೊತ್ಕೊಂಬರ್ಬೇಕು, ಅವು ಕೇಸ್. ಕರೆದ್ರೆ ಮತ್ತೆ ಎದ್ದು ಬರ್ಬೇಕು, ಮೊದಲ ಯಾಕೆ ಎದ್ದು ನಿಂದಿರ್ಬೇಕು?
ಕುಂದ್ರ.
ತಿಂದದ್ದೇನು
ಎರಡು ದಿವಸ ಆದ್ ನಿಮ್ ಪ್ರಕಾರ ಆಗಿ ಒಂದು ತಿಂಗಳ ಮನ್ಸಿಗೆ ಆಗೈತೆ ಅಂತ ಹೇಳ್ಯಾರ.
ಒಟ್ಟ ಏನು ಇದು ಏನು ಎಲ್ಲ ಎಕ್ಸ್ರೇ ಮಾಡಿದ್ರೆ ಏನು ಬರುವಲ್ಯಪ್ಪ.
ಅಲ್ಲೋ, ಅವರು ನಾರ್ಮಲ್ ಅಂದ್ರು, ಡಾಕ್ಟರ್ ಮಾನಸಿಕ ಆಗೈತೆ ಅಂದ್ರು, ಮತ್ತೆ ಕರ್ಕೊಂಡು ಹೇಳ್ತೀರಿ ಸಿಕ್ ಸಿಕ್ಕಲ್ಲೇ.
ಏನು ಹೊಟ್ಟಿಗೆ ಅಂತವಲ್ಲಪ್ಪ.
ಅಲ್ವಿ, ಮಾನಸಿಕ ಅಂತ ಹೇಳ್ಯಾರಪ್ಪ ಅಂದ್ರೆ ಮಾತು ಮುಗೀತು, ಮತ್ತೇನ್ ತಲೆ ಕೆಡಿಸ್ಕೊಂತೀರಿ?
ನಮ್ಗೇನು ಗೊತ್ತಾಗೋದಿಲ್ಲ. ಒಟ್ಟು ಜಲ್ಕ ಇನ್ನೊಂದು.